ಜನಾರ್ದನ್ ರೆಡ್ಡಿ ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ತಡೆಯಾಜ್ಞೆ ಸಿಕ್ಕ ಬಳಿಕ ಮೊದಲ ಬಾರಿಗೆ ಗಂಗಾವತಿಗೆ ಆಗಮಿಸಿದ್ದಾರೆ. ಜೈಲುವಾಸದ ಬಳಿಕ ಮೊದಲ ಬಾರಿಗೆ ಪತ್ನಿ ಅರುಣಾ ಲಕ್ಷ್ಮಿ ಜೊತೆ ಬಂದು ಕೇದಾರನಾಥ ಸ್ವಾಮೀಜಿಗಳನ್ನ ಭೇಟಿ ಮಾಡಿದ್ದಾರೆ. ಬಳ್ಳಾರಿಯಲ್ಲಿ ಕೈ ನಾಯಕರ ಮೇಲೆ ಇಡಿ ದಾಳಿ ವಿಚಾರದಲ್ಲಿ ನಾನು ಸಂಡೂರು ಉಪಚುನಾವಣೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ದುರುಪಯೋಗ ಮಾಡಿ ಚುನಾವಣೆ ಮಾಡ್ತಾ ಇದ್ದಾರೆ. ಚುನಾವಣೆ ವೆಚ್ಚಕ್ಕೆ ಅಕ್ರಮ ಹಣ ಖರ್ಚು ಮಾಡಿ ಗೆಲ್ಲಿಸಿದ್ದಾರೆ. ಸರ್ಕಾರದ ಹಣವನ್ನ ಚುನಾವಣೆಗೆ ಉಪಯೋಗ ಮಾಡಿದ್ದಾರೆ. ಗೋವಾ, ತೆಲಂಗಾಣಕ್ಕೆ ವಾಲ್ಮೀಕಿ ಹಗರಣದ ಹಣ ಬಳಕೆಯಾಗಿದೆ. ನನ್ನ ಮೇಲೆ 6 ಇಡಿ ಪ್ರಕರಣ ಇತ್ತು. ಇಡಿ ಅವರು ಯಾವ ಆಧಾರ ಇಲ್ಲದೆ ಯಾರ ಮೇಲೂ ದಾಳಿ ಮಾಡಲ್ಲ ಅಂತ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ಹೇಳಿಕೆ ನೀಡಿದ್ದಾರೆ. ಮತ್ತೊಮ್ಮೆ ಜಾತಿ ಜನಗಣತಿ ಸಮೀಕ್ಷೆ ನಡೆಸೋದಕ್ಕೆ ಹೈಕಮಾಂಡ್ ಹೇಳಿದ್ದಾರೆ ಅಂತ ಕೊಪ್ಪಳದ ಅಂಜನಾದ್ರಿಯಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಸಮೀಕ್ಷೆ ಮಾಡೋದಕ್ಕೆ ಹೇಳಿತ್ತು. ಕ್ಯಾಬಿನೆಟ್ನಲ್ಲಿ ದೀರ್ಘಕಾಲ ಚರ್ಚೆಯ ಬಳಿಕ ಮತ್ತೊಮ್ಮೆ ಸಮೀಕ್ಷೆ ಮಾಡೋದಕ್ಕೆ ರೂಪುರೇಷೆ ಮಾಡಲಾಗಿದೆ. ಆದೇಶ ಮಾಡಿದ 90 ದಿನಗಳ ಒಳಗಾಗಿ ಆಯೋಗಕ್ಕೆ ವರದಿ ನೀಡ್ತೇವೆ. ಈ ವಿಚಾರದಲ್ಲಿ ಸಿಎಂ ಅವರಿಗೆ ಯಾವುದೇ ಹಿನ್ನಡೆ ಆಗಿಲ್ಲ. ಇದು ನಮ್ಮ ಪಕ್ಷದ ಕಮಿಟ್ಮೆಂಟ್ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ.
ಸರ್, ಈಗ ಯಾವುದನ್ನು ತಿರಸ್ಕಾರ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದ ಮೊಟ್ಟ ಮೊದಲನೇ ನಮ್ಮ ಆಸೆ ಏನಂದ್ರೆ ಆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕಂತ ನಮ್ಮ ಹೈಕಮಾಂಡ್ ಹೇಳಿದೆ. ಅದು ಹೇಳಿದ ಮೇಲೆ ಒಂದಿಷ್ಟು ಜನರೆಲ್ಲರೂ ಸೇರಿ ನಮ್ಮಲ್ಲೇ ಚರ್ಚೆ ಆದೊಳಗ ಅದು 10 ವರ್ಷದ ಸಮೀಕ್ಷೆ, ಅದರೊಳಗ ಆರ್ಟಿಕಲ್ 1995 ಸೆಕ್ಷನ್ 1 11(1) ರೊಳಗ ಒಂದು ಪ್ರಕಾರ ಅದನ್ನ 10 ವರ್ಷ ಆದ್ಮೇಲೆ ಹೊಸ ಸಮೀಕ್ಷೆ ಮಾಡಬೇಕಂತ ಆಯೋಗನ, ಹಿಂದುಳಿದ ವರ್ಗದ ಆಯೋಗನ ಹೇಳ್ತಾ ಇದೆ. ಆಯೋಗ ಹೇಳೋದ್ರಿಂದ ಇದನ್ನು ಮಾಡಿದ್ರೆ ನಾಳೆ ಕೋರ್ಟ್ನೊಳಗ ಮತ್ತೊಂದಕ್ಕೆ ಮತ್ತೊಂದು.
ಮುಸ್ಲಿಮರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಹಿಂದೂಗಳ ಜನಸಂಖ್ಯೆ ಕುಸಿತಾ ಇದೆ. ಭಾರತದಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಹಿಂದೂಗಳು ಮೂರ್ಮೂರು ಮಕ್ಕಳನ್ನ ಮಾಡ್ಕೋಬೇಕು ಅಂತ ಕೊಪ್ಪಳದಲ್ಲಿ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷ ಪ್ರವೀಣ್ ಭಾಯ್ ತೊಗಾಡಿಯಾ ಹೇಳಿಕೆ ನೀಡಿದ್ದಾರೆ. ಹಿಂದೂಗಳ ಹತ್ಯೆ ನಿರಂತರವಾಗಿ ಆಗ್ತಾ ಇದೆ. ಆದ್ದರಿಂದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಭಾರತದಲ್ಲಿ ಹಿಂದೂಗಳನ್ನ ಸುರಕ್ಷಿತವಾಗಿ ಇರಿಸೋದಕ್ಕೆ ಹಿಂದೂಗಳ ಜನಸಂಖ್ಯೆ ಹೆಚ್ಚಿಸಬೇಕಾಗಿದೆ. ಅಯೋಧ್ಯೆ ರಾಮ ಮಂದಿರವನ್ನ ಹೇಗೆ ಯೋಜನಾಬದ್ಧವಾಗಿ ನಿರ್ಮಿಸಿದ್ದೇವೆಯೋ ಅದೇ ರೀತಿ ಹಿಂದೂಗಳ ಸಂಖ್ಯೆ ಹೆಚ್ಚಿಸಬೇಕು ಅಂತ ಹೇಳಿದ್ದಾರೆ.
जब राम की जन्मभूमि पर बाबर की मस्जिद खड़ी की, तब मंदिर बनाने का संकल्प किया, पूर्ण करने के लिए रणनीति बनाई। पूरा देश लड़ेगा, सभी जाति लड़ेगी। रणनीति पूरी करने के लिए 12 बार लोगों को जगाया।
ರಾತ್ರಿ ವೇಳೆ ಹೆಡ್ಲೈಟ್ ಇಲ್ಲದೆ ಬಸ್ ಚಾಲನೆ ಮಾಡಿ ಪ್ರಯಾಣಿಕರ ಪ್ರಾಣದ ಜೊತೆಗೆ ಚಾಲಕ ಚೆಲ್ಲಾಟವಾಡಿದ್ದಾನೆ. ಗದಗ್ ಬೆಟಗೇರಿ ಡಿಪೋಗೆ ಸೇರಿದ ಬಸ್ ಅಂತ ಹೇಳಲಾಗ್ತಾ ಇದೆ. ಇದೀಗ ಚಾಲಕನ ಪುಂಡಾಟದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ವಿಷಾಹಾರ ಸೇವನೆಯಿಂದ 20 ಪೊಲೀಸರ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದೆ. ನಿನ್ನೆ ರಾತ್ರಿ ಊಟದ ಬಳಿಕ ಅಸ್ವಸ್ಥಗೊಂಡ 20 ಪೊಲೀಸ್ ಸಿಬ್ಬಂದಿ ಹೊಟ್ಟೆ ನೋವು, ವಾಂತಿ ಭೇದಿ ಸಮಸ್ಯೆಯಿಂದ ಬಳಲುತ್ತಿದ್ದರು. ತಕ್ಷಣವೇ ಅಸ್ವಸ್ಥಗೊಂಡ ಪೊಲೀಸರನ್ನ ಖಾನಾಪುರ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕಾಲ್ತುಳಿತ ಪ್ರಕರಣದಲ್ಲಿ ಸರ್ಕಾರಕ್ಕೆ ಜನರ ಬಗ್ಗೆ ಇರುವ ನಿಷ್ಕಾಳಜಿ ಸ್ಪಷ್ಟವಾಗಿದೆ. ಸಿಎಂ ಡಿಸಿಎಂ ಪೈಪೋಟಿಗೆ ಬಿದ್ದು ದೊಡ್ಡ ನಾಯಕರಾಗೋದಕ್ಕೆ ಹೋದರು. ಆರ್ಸಿಬಿ ಗೆಲುವಿನ ಕ್ರೆಡಿಟ್ ಪಡೆಯೋದಕ್ಕೆ ಇಬ್ಬರೂ ಗುದ್ದಾಡಿದ್ರು. ಅವರಿಬ್ಬರ ನಡುವಿನ ಗುದ್ದಾಟದಲ್ಲಿ 11 ಜನ ಪ್ರಾಣ ಕಳ್ಕೋಬೇಕಾಯಿತು ಅಂತ ಇದಕ್ಕೆ ಸಿಎಂ ಡಿಸಿಎಂ ಹೊಣೆಗಾರರು. ಆದರೆ ಇದಕ್ಕೆ ಬೇರೊಬ್ಬರನ್ನ ಹೊಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೇವೆ, ಮುಂದೆಯೂ ಕೂಡ ಮಾಡ್ತೀವಿ ಅಂತ ಧಾರವಾಡದಲ್ಲಿ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಕಿಡಿಕಾರಿದ್ದಾರೆ.
ತುಳಿತದ್ದು ಇದು ಅತ್ಯಂತ ಸ್ಪಷ್ಟ ಐತಿ. ಈ ಕಾಲು ತುಳಿತ ಆಗಿದ್ದು ರಾಜ್ಯ ಸರ್ಕಾರದ ಜನರ ಬಗ್ಗೆ ಇರುವಂತ ನಿಷ್ಕಾಳಜಿಯಿಂದ. ತಾವು ಒನ್ ಅಪ್ಮ್ಯಾನ್ಶಿಪ್ ಇಬ್ಬರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಏನ್ ಮಾಡಕ್ ಹೋದ್ರು, ಒಬ್ಬರಿಗಿಂತ ಒಬ್ಬರು ತಾವು ದೊಡ್ಡ ನಾಯಕರಾಗಿ ಬೆಳಿಬೇಕು, ಒಬ್ಬರಿಗಿಂತ ಒಬ್ಬರು ತಾವು ಕ್ರಿಕೆಟಿನ ಕ್ರೆಡಿಟ್ ಅನ್ನು RCB ಕ್ರಿಕೆಟಿನ ಕಪ್ ಗೆದ್ದಿತ್ತು ಅದರ ಕ್ರೆಡಿಟ್ ತೆಗೆದುಕೊಳ್ಬೇಕಂತ ಇವರಿಬ್ಬರು ಏನು ಗುದ್ದಾಡಕ್ಕೆ ಪ್ರಯತ್ನ ಮಾಡಿದ್ರು. ಅವರಿಬ್ಬರ ನಡುವಿನ ಗುದ್ದಾಟದಾಗ ಇವತ್ತು 11 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಇದು ಸಂಪೂರ್ಣ ಮಿಸ್ಮ್ಯಾನೇಜ್ಮೆಂಟಿನ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಐತಿ. ಆ ಜೀವ ಹಾನಿ ಆಗಿದ್ದಕ್ಕೆ ಹೊಣೆಗಾರರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅದ್ರ ಮೇಲೆ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅರವಿಂದ್ ಬೆಲ್ಲದ್, ಸಿಎಂ ಬದಲಾವಣೆ ಚರ್ಚೆ ವಿಚಾರ ಅದು ಅವರ ಪಕ್ಷಕ್ಕೆ ಬಿಟ್ಟ ವಿಚಾರ. ಯಾರು ಸಿಎಂ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಈಗ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ, ಅದಕ್ಕೆ ಕೊನೆ ಆಗ್ಬೇಕಾಗಿದೆ. ಈಗ ಬಹಳ ರೊಕ್ಕ ಮಾಡಿಬಿಟ್ಟಿದ್ದೀರಿ, ರೊಕ್ಕ ತಿನ್ನುವ ವ್ಯವಸ್ಥೆ ನಿಲ್ಲಿಸಿ. 136 ಸೀಟ್ ಕೊಟ್ಟು ಜನ ಆಶೀರ್ವಾದ ಮಾಡಿದ್ದಾರೆ, ಆ ಆಶೀರ್ವಾದಕ್ಕೆ ತಕ್ಕ ಕೆಲಸ ಮಾಡಿ ಅಂತ ಧಾರವಾಡದಲ್ಲಿ ಅರವಿಂದ್ ಬೆಲ್ಲದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ಅವ್ರಿಗೆ ಪಾರ್ಟಿಯಲ್ಲಿ ಬಿಟ್ಟಂತ ವಿಷಯ. ಯಾರು CM ಇರ್ತಾರೋ, ಯಾರು ಬದಲಾವಣೆ ಆಗ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ದಷ್ಟೇ ವಿನಂತಿ, ಈಗಿರುವಂತ ಭ್ರಷ್ಟಾಚಾರ ಏನು ಮುಗಿಲ್ ಮುಟ್ಟೈತಿ, ಈ ಭ್ರಷ್ಟಾಚಾರ ಮುಗಿಲ್ ಮುಟ್ಟಿರುವಂತ ಭ್ರಷ್ಟಾಚಾರಕ್ಕೆ ಒಂದು ಕೊನೆ ಹಾಕ್ರಿ. ಏನು ರೊಕ್ಕ ಮಾಡೋದು ನೀವೆಲ್ಲ ಮಾಡಿಬಿಟ್ಟಿರಿ, ಇದನ್ನೇನು ನೀವು ತಗೊಂಡು ಮ್ಯಾಲೇನು ಹೋಗುದಿಲ್ಲ. ಹಂಗಾಗಿ ದಯಮಾಡಿ ನಿಮ್ಗೆ ಕಳಕಳಿ ವಿನಂತಿ ಮಾಡ್ತೀನಿ, ರೊಕ್ಕ ತಿನ್ನೋದು ಇದು ಭ್ರಷ್ಟಾಚಾರದ ವ್ಯವಸ್ಥೆ ನಿಲ್ಲಿಸ್ರಿ. ನಿಮ್ಗೆ 136 ಸೀಟ್ ಕೊಟ್ಟು ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಆ ಆಶೀರ್ವಾದಕ್ಕೆ ಸರಿಯಾಗಿ ನೀವು ಜನರಿಗೆ ಉತ್ತಮವಾದ ಸ್ವಚ್ಛ ಆಡಳಿತ ಕೊಡುವಂತ ಪ್ರಯತ್ನ ಇನ್ನು 3 ವರ್ಷದಲ್ಲಾದರೂ ಮಾಡ್ರಿ ಅಂತ ಹೇಳ್ತೇನೆ. ನೋಡ್ರಿ, ಅದು ಅವ್ರಿಗೆ ಪಾರ್ಟಿಯಲ್ಲಿ ಬಿಟ್ಟಂತ ವಿಷಯ. ಯಾರು CM ಇರ್ತಾರೋ, ಯಾರು ಬದಲಾವಣೆ ಆಗ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಾವು
ಕೊಡಗು ಜಿಲ್ಲೆಯಾದ್ಯಂತ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯ ಪರಿಣಾಮ ಹಾರಂಗಿ ಜಲಾಶಯದ ಒಳಹರಿವು ಹೆಚ್ಚಾಗಿದೆ. ಈ ಹಿನ್ನೆಲೆ ಹಾರಂಗಿಯಿಂದ ನದಿಗೆ 10,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಇನ್ನು ಜಲಾಶಯದ ಒಳಹರಿವು 8,000 ಕ್ಯೂಸೆಕ್ ಇದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಹೆಚ್ಚಿನ ನೀರನ್ನು ಬಿಡುಗಡೆ ಮಾಡಲಾಗಿದೆ. ನದಿ ಪಾತ್ರದ ಜನತೆ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆ ನೀಡಲಾಗಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪಟ್ಟಣದ ದೇವಿರಮ್ಮಣ್ಣಿ ಕೆರೆಯಲ್ಲಿ ಅಪರೂಪದ ಬಂಗಾರ ಬಣ್ಣದ ಗೌರಿ ಮೀನು ಬಲೆಗೆ ಬಿದ್ದಿದೆ. ಬಂಗಾರದ ಬಣ್ಣದ ಮೀನು ಕಂಡು ಮೀನುಗಾರರು ಅಚ್ಚರಿಗೊಂಡಿದ್ದಾರೆ. 4 ಕೆಜಿ ತೂಕ ಇದ್ದ ಈ ಅಪರೂಪದ ಗೌರಿ ಮೀನು 1,000 ರೂಪಾಯಿಗೆ ಮಾರಾಟ ಆಗಿದೆ.